ವೀಕ್ಷಕರೇ, Newslensನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ದೇಶದ ಬ್ಯಾಂಕುಗಳಲ್ಲಿ ನಗದು ಚಿನ್ನಾಭರಣಗಳ ದರೋಡೆ, ಎ ಟಿ ಎಂಗಳಿಂದ ಹಣ ಲೂಟಿ ಪ್ರತಿನಿತ್ಯ ಕೇಳಿಬರುವ ಸಾಮಾನ್ಯ ಸಂಗತಿಯಂತಾಗಿದೆ. ನಿನ್ನೆ ಶುಕ್ರವಾರ ಮಂಗಳೂರಿನ ಉಳ್ಳಾಲದ ಕೋಟೆಕಾರ್ ಸಹಕಾರಿ ಬ್ಯಾಂಕಿಗೆ ಮಾಸ್ಕ್ ಧರಿಸದ ಐವರು ದರೋಡೆಕೋರರು ನುಗ್ಗುತ್ತಾರೆ. ಬಂದೂಕಿನಿಂದ ಬ್ಯಾಂಕ್ ಸಿಬ್ಬಂದಿಗೆ ಬೆದರಿಕೆ ಹಾಕ್ತಾರೆ. ತಿಜೋರಿ ಲಾಕ್ ತೆಗೆದು ಚಿನ್ನಾಭರಣ ಹಾಗೂ ನಗದು ಹಣವನ್ನು ನಾಲ್ಕೈದು ಚೀಲಗಳಲ್ಲಿ ತುಂಬಿಕೊಳ್ತಾರೆ. ಕಾರಿನ ಚಾಲಕ ಕಾರನ್ನು ಬ್ಯಾಂಕಿನ ಎದುರು ರಸ್ತೆ ಬದಿಯಲ್ಲಿ ನಿಲ್ಲಿಸ್ತಾನೆ. ಕೂಡಲೇ ಚೀಲಗಳಲ್ಲಿ ತುಂಬಿಕೊಂಡು ಬಂದ ನಗದು ಚಿನ್ನಾಭರಣಗಳನ್ನು ನಾಲ್ವರು ಕಾರಿನಲ್ಲಿಟ್ಟು ಪರಾರಿಯಾಗುತ್ತಾರೆ. ಸುಮಾರು ಹನ್ನೆರಡು ಕೋಟಿ ಮೌಲ್ಯದ ಚಿನ್ನಾಭರಣ, ನಗದು ಹಣವನ್ನು ದೋಚಿರುತ್ತಾರೆ. ದರೋಡೆ ಮಾಡಿದ ಸಂದರ್ಭದಲ್ಲಿ ಬ್ಯಾಂಕಿನಲ್ಲಿ ಸೆಕ್ಯೂರಿಟಿ ಸಿಬ್ಬಂದಿ ಇರೋದಿಲ್ಲ. ಸಿ ಸಿ ಟಿ ವಿ ಕೂಡ ಕೆಟ್ಟು ಹೋಗಿರುತ್ತೆ. ಹೀಗಾಗಿ C C T V camera ದೃಶ್ಯಗಳು ಪೊಲೀಸರಿಗೆ ಸಿಗೋದಿಲ್ಲ. ಬ್ಯಾಂಕಿಗೆ ಸೂಕ್ತ ಭದ್ರತೆ ಒದಗಿಸದೇ ಇರೋದ್ರಿಂದ ನಿರಾಯಾಸವಾಗಿ ದರೋಡೆ ನಡೆದು ಹೋಗಿರುತ್ತೆ. ಗುರುವಾರ ಬೀದರ್ನಲ್ಲಿ ನಡೆದ ಇನ್ನೊಂದು ಪ್ರಕರಣದಲ್ಲಿ ದರೋಡೆಕೋರರು ರಕ್ತದೋಕುಳಿ ಹರಿಸಿದ್ದಾರೆ. ಅವರು ಹಾರಿಸಿದ ಗುಂಡಿಗೆ ಇಬ್ಬರು ಎ ಟಿ ಎಂ ಸಿಬ್ಬಂದಿ ಬಲಿಯಾಗಿದ್ದಾರೆ. ಶಿವಾಜಿ ಚೌಕ್ ಬಳಿ ಎ ಟಿ ಎಂ ಕಿಯೋಸ್ಕ್ಗೆ ಹಣ ತುಂಬಲು ಎ ಟಿ ಎಂ ಏಜೆನ್ಸಿಯ ಇಬ್ಬರು ವಾಹನದಿಂದ ಕೆಳಕ್ಕಿಳಿಯುತ್ತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬೈಕಿನಲ್ಲಿ ಬಂದ ಇಬ್ಬರು ದರೋಡೆಕೋರರು ಆರು ಸುತ್ತು ಗುಂಡು ಹಾರಿಸಿದರು. ಒಬ್ಬ ಎ ಟಿ ಎಂ ಸಿಬ್ಬಂದಿ ಸ್ಥಳದಲ್ಲೇ ಮೃತಪಟ್ಟಿದ್ದು, ಇನ್ನೊಬ್ಬ ತೀವ್ರ ಗಾಯಗಳಿಂದ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ದರೋಡೆಕೋರರು ತೊಂಬತ್ಮೂರು ಲಕ್ಷ ರೂಗಳನ್ನು ಪೆಟ್ಟಿಗೆಯಲ್ಲಿ ತುಂಬಿಕೊಂಡು ಬೈಕಿನಲ್ಲಿ ಪರಾರಿಯಾದರು. ಆ ಸಂದರ್ಭದಲ್ಲಿ ಕೂಡ ಎ ಟಿ ಎಂ ನಗದು ಹಣವಿದ್ದ ವಾಹನದಲ್ಲಿ ಸಶಸ್ತ್ರ ಭದ್ರತಾ ಸಿಬ್ಬಂದಿ ಇರೋದಿಲ್ಲ. ಈ ದರೋಡೆಯನ್ನು ದಾರಿಹೋಕನೊಬ್ಬ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದ. ಬಳಿಕ ಹೈದರಾಬಾದ್ಗೆ ತೆರಳಿದ ಇವರಿಬ್ಬರು ಹಣದ ಪೆಟ್ಟಿಗೆ ಚೆಕ್ ಮಾಡಲು ಯತ್ನಿಸಿದ ಟ್ರಾವೆಲ್ಸ್ ಮ್ಯಾನೇಜರ್ ಒಬ್ಬರ ಮೇಲೆ ಫೈರಿಂಗ್ ಮಾಡಿ ತಪ್ಪಿಸಿಕೊಳ್ತಾರೆ. ಬ್ಯಾಂಕುಗಳಲ್ಲಿ ಈ ರೀತಿ ಗ್ರಾಹಕರ ಹಣ ಚಿನ್ನಾಭರಣ ದರೋಡೆಯಾಗದಂತೆ ತಡೆಯಬೇಕಾಗಿದೆ. ಬ್ಯಾಂಕ್ ಸಿಬ್ಬಂದಿಯ ಜೀವಕ್ಕೆ ಅಪಾಯ ಉಂಟಾಗದಂತೆ ರಕ್ಷಿಸಬೇಕಾಗಿದೆ. ಗ್ರಾಹಕರು ಬ್ಯಾಂಕುಗಳ ಮೇಲಿಟ್ಟ ನಂಬಿಕೆ ವಿಶ್ವಾಸಕ್ಕೆ ಚ್ಯುತಿ ಉಂಟಾಗದಂತೆ ನೋಡಿಕೊಳ್ಳಬೇಕಾಗಿದೆ. ಸಿ ಸಿ ಟಿ ವಿ ಕ್ಯಾಮೆರಾಗಳು, ಬ್ಯಾಂಕ್ ಬಾಗಿಲಲ್ಲಿ ಸಶಸ್ತ್ರ ಗಾರ್ಡ್ಗಳು, ದರೋಡೆಯಾದ ಹಣ ಗುರುತಿಸಲು ಉಪಕರಣಗಳ ಬಳಕೆ, ಎಮರ್ಜೆನ್ಸಿ ಅಲಾರಾಂ ವ್ಯವಸ್ಥೆ ಮುಂತಾದವನ್ನು ಅತ್ಯಗತ್ಯವಾಗಿ ಒದಗಿಸಬೇಕಾಗುತ್ತದೆ. ಇನ್ನು ಎ ಟಿ ಎಂ ಕೌಂಟರ್ಗಳ ಬಳಿ ಸೆಕ್ಯೂರಿಟಿ ಗಾರ್ಡ್, ಅಲಾರಾಂ ವ್ಯವಸ್ಥೆ ಇರಬೇಕಾಗುತ್ತದೆ. ಎ ಟಿ ಎಂಗೆ ತುಂಬಲು ಹಣದ ಪೆಟ್ಟಿಗೆ ವಾಹನದಿಂದ ಇಳಿಸುವಾಗ ಮತ್ತು ಹಣವನ್ನು ತುಂಬುವ ತನಕ ಸೆಕ್ಯೂರಿಟಿ ಗಾರ್ಡ್ ಸಶಸ್ತ್ರ ಭದ್ರತೆ ಒದಗಿಸಬೇಕಾಗುತ್ತೆ. ಈ ಮೂಲಕ ಬ್ಯಾಂಕುಗಳಲ್ಲಿರುವ ಗ್ರಾಹಕರ ಹಣ ಚಿನ್ನಾಭರಣ ಅನ್ಯರ ಪಾಲಾಗದಂತೆ, ಗ್ರಾಹಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳೋದು ಪ್ರತಿಯೊಂದು ಬ್ಯಾಂಕಿನ ಜವಾಬ್ದಾರಿಯಾಗಿದೆ.
ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.